Welcome to HD 24x7 ನ್ಯೂಸ್ಗೆ ಸ್ವಾಗತ.
ನೋಡ, ಯಪ್ಪನ ಡೇಟಾ ಬರ್ತದೆ, ಆ ಡೇಟ್ಗೆ ಹೋಗಿ ಏನಿಲ್ಲ.
ಅಜ್ಜಿ, ಏನು ನಿಮ್ಮ ಹೆಸರು?
ನಂಜಮ್ಮ.
ನಂಜಮ್ಮ. ನಿಮ್ಮ ಯಜಮಾನ್ರ ಹೆಸರೇನು?
ಮುನಿಯಪ್ಪ.
ಮುನಿಯಪ್ಪ. ಯಾವ ಊರು ನಿಮ್ಮದು?
ಸೀಗೇಹಳ್ಳಿ.
ಹಾಂ, ಎಷ್ಟು ವರ್ಷದಿಂದ ರೇಷನ್ ಕೊಡ್ತಾ ಇಲ್ಲ?
ರೇಷನ್ ಒಂದು 2 ತಿಂಗಳಿಂದ.
ಒಂದು 2-3 ತಿಂಗಳಿಂದ ಇಲ್ಲ.
ಹಾಂ, ಇದು ಓಲ್ಡ್ ಪೆನ್ಷನ್ ಬರ್ತೈತಾ?
ಬರ್ತಾ ಇತ್ತು.
ಬರ್ತೈತೆ.
ಇವಾಗ ಅದು ಇಲ್ಲ.
ಅದು ಬರ್ತಾ ಇಲ್ಲ. ಏನಕ್ಕೆ ಬರ್ತಾ ಇಲ್ಲ? ಏನಕ್ಕೆ ಬರ್ತಾ ಇಲ್ಲ ನಿನ್ಗೆ?
ಬರಲ್ಲ.
ಹ್ಞೂ, ಇದೇನಿದು?
ಸರ್ಟಿಫಿಕೇಟು.
ಹಾಂ, ಡೆತ್ ಸರ್ಟಿಫಿಕೇಟು. ಯಾರ್ದು?
ನಮ್ಮ ಯಜಮಾನ್ರದ್ದೇನ.
ಅಲ್ಲಲ್ಲ, ನಿಂದು.
ನಂದು.
ನಿಮ್ಮದಾ? ನಿಮ್ಮದು ಅಲ್ಲ. ನಿಮ್ಮ ಯಜಮಾನ್ರ ಸತ್ತು ಎಷ್ಟು ದಿನ ಆಯ್ತಾ?
ಆಗೈತೆ 30 ವರ್ಷ, 38.
ಹಾಂ, ಆಯ್ತಾ?
ತಿಳುವಳಿಕೆ ಕಮ್ಮಿ.
ನಮ್ಮನ್ನು ಗೊತ್ತಿಲ್ಲ ಪಾಪ.
ಈ ಹೆಬ್ಬೆಟ್ಟ ಎಮ್ಮ ಪಾಪ.
ಏನು ಹೆಸರಮ್ಮ ನಿಮ್ಮದು? ನಂಜಮ್ಮನಾ?
ನಂಜಮ್ಮ.
ನಂಜಮ್ಮ. ಹಾಂ. ಸ್ನೇಹಿತರೆ, ಈ ಅಮ್ಮ ನಂಜಮ್ಮ ಅಂತ, ಸುಮಾರು ಒಂದು 65 ವರ್ಷ ವಯಸ್ಸು. ಈಕೆ ಅಷ್ಟೊಂದು ತಿಳುವಳಿಕೆ ಇರುವಂಥ ಹೆಂಗಸಲ್ಲ ಪಾಪ. ಈಕೆಗೆ ಯಾರು ಇಲ್ಲ ದಿಕ್ಕು ಹೇಳ್ಬೇಕಂದ್ರೆ. ಇಂಥ ಮನೆ, ಸೂರ್ಯ ಮನೆ, ಇಂಥ ಮನೆ ವಾಸ ಮಾಡ್ತಾಯಿದ್ರೆ. ಇವ್ರದ್ದು ಒಂದು, ಇವ್ರ ಗಂಡನ ಒಂದು ಡೆತ್ ಸರ್ಟಿಫಿಕೇಟು, ಗಂಡನ ಡೆತ್ ಸರ್ಟಿಫಿಕೇಟಲ್ಲಿ ಈ ಅಮ್ಮನ ಹೆಸರು ಮೆನ್ಷನ್ ಮಾಡಿ ಬರೋ ರೇಷನ್ನು ಸ್ಟಾಪ್ ಮಾಡಿದ್ದಾರೆ, ಬರ್ತದಂಥ ಪೆನ್ಷನ್ನು ಸ್ಟಾಪ್ ಮಾಡಿದ್ದಾರೆ. ಇದಕ್ಕೆ ಕಾರಣ ಅಧಿಕಾರಿಗಳು ಮತ್ತು ಇಲ್ಲಿನ ಕೆಲವು ಪ್ರಬಲ ರಾಜಕಾರಣಿಗಳು ಅಂತ ಹೇಳ್ಬೋದು. ಇದಕ್ಕೆ ನ್ಯಾಯ ಕೊಡಿಸೋದಕ್ಕಂತ ಯಾರು ಬರ್ದಿದ್ದಾಗ ನಮಗೆ ಇಲ್ಲಿನ ಸ್ಥಳೀಯರೊಬ್ಬರು ನಮ್ಗೆ ಮಾಹಿತಿ ಬಂದಿರ್ತದೆ. ನಾವು ಅದ್ರ ಮೇಲೆ ಬಂದು ಅವ್ರು ಮಾತಾಡಿಸ್ತಾ ಇದ್ದೀರಿ. ಇದಕ್ಕೆ ನ್ಯಾಯ ಸಿಕ್ಕೋವರೆಗೂ ನಾವು ಹೋರಾಟ ಮಾಡ್ತೀರಿ. ಈ ಡೆತ್ ಸರ್ಟಿಫಿಕೇಟ್ ಸುಳ್ಳು ಅಂತ ನಾವು ಸಾಕ್ಷಿ ಸಮೇತ ಪ್ರೂವ್ ಮಾಡ್ತೀರಿ. ನ್ಯಾಯ ಈ ನಂಜಮ್ಮನವ್ರಿಗೆ ಕೊಡಿಸೇ ಕೊಡಿಸ್ತೀರಿ. ಅಲ್ಲಿವರೆಗೂ ಆ ಅಮ್ಮ ಜೊತೆ ನಾವು ಇರ್ತೀರಿ. ನಾವು ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರು ಎ ಸಿ ರಾಜು ಅಂತ ಮಾತಾಡ್ತಾರೆ. ಸ್ನೇಹಿತರೆ, ನಾನು ರಾಜು ಅಂತ, ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರು. ಏನು ಇವತ್ತು ಈ ಡೆತ್ ಸರ್ಟಿಫಿಕೇಟ್ ನೋಡ್ತಾ ಇದ್ದೀರೋ, ಇದು ಬಂದು ನಂಜಮ್ಮ ಅನ್ನೋರ ಹೆಸರಲ್ಲಿದೆ. ಇವರು ಸತ್ತಿರೋದು 15/6/1998 ಅಂತ ಹೇಳ್ತಾ ಇದ್ದಾರೆ. ಇದು ಬಂದು ಇವ್ರ ಗಂಡ ಮುನಿಯಪ್ಪ ಅಂತ.
15/6/98, 1998 ಮುನಿಯಪ್ಪ ಅಂತ ಇರೋದು. ಅದನ್ನು ಬೋಗಸ್ ಮಾಡಿ EMI ಹೆಸರಲ್ಲಿ ಕೊಡಿಸಿ, ಹೆಂಡತಿ ಹೆಸರಲ್ಲಿ ಕೊಡಿಸಿ, ಈಕೆಗೆ ಬರ್ತಾ ಇದ್ದಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ನಿಲ್ಲಿಸಿದ್ದಾರೆ. ಇದಕ್ಕೆ ಕಾರಣ ಇಲ್ಲಿನ ಅಧಿಕಾರಿಗಳು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲ ಅಧಿಕಾರಿಗಳು ಸೇರಿ ಪಾಪ ಆ ಅಮ್ಮಗೆ ಅನ್ಯಾಯ ಮಾಡಿದ್ದಾರೆ. ಆ ಅಮ್ಮಗೆ ನೋಡಿ, ವೋಟರ್ ID card ಇದೆ, ಈಗಲೂ ವೋಟ್ ಹಾಕ್ತಾ ಇದ್ದಾರೆ, ಈಗಲೂ ವೋಟ್ ಹಾಕ್ತಾ ಇದ್ದಾರೆ, ಆಯಿತಾ? ವೋಟ್ ಮಾತ್ರ ತಗೊತಾ ಇದ್ದಾರೆ, ಯಾವುದೇ ರೀತಿ ಸೌಕರ್ಯ ಬರ್ತಾ ಇಲ್ಲ. ಯಾಕಂದರೆ ಯಮ್ಮ ಕಾನೂನು ಪ್ರಕಾರ ಸತ್ತೋಗಿದ್ದಾರೆ, ಸತ್ತೋಗಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ನೋಡಿ, ಈ ಅಮ್ಮ ಪಾಪ ಈ ಸ್ಥಿತಿಯಲ್ಲಿ ಈ ಮನೆ ನೋಡಿ, ಚಾಪೆ, ಗೋಣಿ ಚೀಲ ಏನಕ್ಕೆ ಹಾಕಿದ್ದಾರೆ ಅಂದ್ರೆ ಎಲ್ಲ ಒಡೆದೋಗಿದೆ.
ನೀರು ಸೋರ್ತ.
ಇರೋದು ಒಬ್ಬರೇ ಪಾಪ, ಇರೋದು ಒಬ್ಬರೇನೆ, ಆಯ್ತಾ? ಈ ಕತ್ಲ ಕೋಣಿನಲ್ಲಿ ಪಾಪ ಈ ಅಮ್ಮ ಬದುಕ್ತಾ ಇರೋದು. ಈಗ ಯಾರು ದಿಕ್ಕಿಲ್ಲ. ಅದನ್ನು ಗಮನಿಸಿದಂಥ ಕೆಲವು ಇಲ್ಲಿನ ಯಾರೋ ಒಬ್ರು, ಅವ್ರ ಹೆಸರು ಬೇಕಾಗಿಲ್ಲ, ಒಬ್ಬರು ಜನಸೇವೆ ಮಾಡುವಂಥ ವ್ಯಕ್ತಿಗಳು ನಮ್ಮ ಮಾಹಿತಿ ಕೊಟ್ಟಾಗ ನಾವು ಬಂದು ಮಾತಾಡಿರ್ತೀರಿ. ನಾವು ಇವ್ರಿಗೆ ನ್ಯಾಯ ಕೊಡಿಸೋವರೆಗೂ ನಿಲ್ಲಿಸೋದಿಲ್ಲ. ಶಾಶ್ವತವಾಗಿ ಆಯಮ್ಮ ನ್ಯಾಯ ಸಿಗಬೇಕು, ಇದು ಕ್ಯಾನ್ಸಲ್ ಆಗಬೇಕು. ಗಂಡನ ಹೆಸರಲ್ಲಿದ್ದಂಥ ಡೆತ್ ಸರ್ಟಿಫಿಕೇಟು ಹೆಂಡತಿ ಹೆಸರನ್ನ ಪರಿವರ್ತನೆ ಮಾಡಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ತಗೋಬೇಕು, ಅವ್ರ ಕೆಲಸದಿಂದ ವಜಾ ಮಾಡಬೇಕು ಅಂತ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡ್ತೀರಿ. ಈ ನಂಜಮ್ಮನವ್ರಿಗೆ ನ್ಯಾಯ ಒದಗಿಸೋದು ನಮ್ಮದೊಂದು ಗುರಿಯಾಗಿರ್ತದೆ, ನಮ್ಮ ಒಕ್ಕೂಟದ ಗುರಿಯಾಗಿರ್ತದೆ. ನಮಸ್ತೆ.
ನಿರಂತರ ಸುದ್ದಿಗಳಿಗಾಗಿ ಹುಬ್ಬಳ್ಳಿ ಧಾರವಾಡ ನ್ಯೂಸನ್ನು ವೀಕ್ಷಿಸಿ.